ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನಿಂದ ಡಿಸೆಂಬರ್ 16ನೇ ತಾರೀಕು ಇವತ್ತಿನಿಂದ ಧನುರ್ಮಾಸ ಅನ್ನೋದು ಪ್ರಾರಂಭವಾಗುತ್ತದೆ. ಈ 2025ರಲ್ಲಿ ಧನುರ್ಮಾಸವು ಡಿಸೆಂಬರ್ 15ನೇ ತಾರೀಕು ಮಂಗಳವಾರದಿಂದ ಪ್ರಾರಂಭವಾಗಿ 2026 ಜನವರಿ 14ರವರೆಗೂ ಈ ಒಂದು ಧನುರ್ಮಾಸ ಒಂದು ತಿಂಗಳುಗಳ ಕಾಲ ನಾವು ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ಸೂರ್ಯನು ಧನುರ್ರಾಶಿಯಲ್ಲಿ ಒಂದು ತಿಂಗಳುಗಳ ಕಾಲ ಸಂಚಾರ ಮಾಡೋದ್ರಿಂದ ಈ ಒಂದು ಮಾಸವನ್ನು ಧನುರ್ಮಾಸ ಅಂತ ಕರಿತೀವಿ. ಅಷ್ಟೇ ಅಲ್ಲದೆ ಈ ಒಂದು ಮಾಸಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಮಾಸ ಅಂದರೆ ಅದು ಧನುರ್ಮಾಸ ಅಂತಲೇ ಹೇಳಲಾಗುತ್ತದೆ ಸ್ನೇಹಿತರೆ. ಯಾಕಂತಂದರೆ ಈ ಒಂದು ಸಮಯ ದೇವತೆಗಳಿಗೆ ಉತ್ತರಾಯಣ ಪುಣ್ಯಕಾಲವಾಗಿರುತ್ತದೆ ಮತ್ತು ಭಗವಂತನನ್ನು ಅರುಣೋದಯ ಕಾಲದಲ್ಲಿ ದೇವತೆಗಳು ಮುದ್ಗಾನವನ್ನು ನಿವೇದಿಸಿ ಪೂಜಿಸುತ್ತಾರೆ ಅನ್ನುವ ನಂಬಿಕೆಯೂ ಇದೆ. ಅಷ್ಟೇ ಅಲ್ಲದೆ ಪುರಾಣಗಳ ಪ್ರಕಾರ ಇಂದ್ರದೇವನು ತನ್ನ ಸಾಮ್ರಾಜ್ಯವನ್ನು, ತನ್ನ ಇಂದ್ರ ಪದವಿಯನ್ನು ಕಳೆದುಕೊಂಡಾಗ ಇಂದ್ರದೇವನ ಪತ್ನಿಯಾದ ಇಂದ್ರಾಣಿ ಶಚಿದೇವಿಯು ಭಗವಂತನನ್ನು ಒಂದು ತಿಂಗಳುಗಳ ಕಾಲ ಧನುರ್ಮಾಸದಲ್ಲಿ ಪೂಜಿಸಿ ಮುದ್ಗಾನವನ್ನು ನಿವೇದಿಸುತ್ತಾಳೆ. ಅಷ್ಟೇ ಅಲ್ಲದೆ ಭಗವಂತನೊಂದಿಗೆ ಭಗವಂತನ ಪತ್ನಿಯಾದಂಥ ಮಹಾಲಕ್ಷ್ಮೀ ದೇವಿಯನ್ನು ಶಚಿದೇವಿಯು ಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರಗಳಿಂದ ಸ್ತುತಿಸಿ ಕುಂಕುಮಾರ್ಚನೆಯನ್ನು ಮಾಡಿರೋದ್ರಿಂದ ಆ ತಾಯಿಯು ಸಂತುಷ್ಟಳಾಗಿ ಶಚಿದೇವಿಗೆ ತನ್ನ ಕಳೆದುಕೊಂಡಂಥ ಸಂಪತ್ತನ್ನೆಲ್ಲ ಹಿಂತಿರುಗಿಸಿದ್ದಲ್ಲದೆ ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳನ್ನು ಸಹ ನೀಡಿರುತ್ತಾಳೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ ಸ್ನೇಹಿತರೆ. ಹಾಗಾಗಿ ಯಾರು ಈ ಒಂದು ಧನುರ್ಮಾಸದಲ್ಲಿ ಸಂಕಲ್ಪ ಸಹಿತವಾಗಿ ಒಂದು ದಿನ ಆಗ್ಬೋದು ಅಥವಾ 5 ದಿನ, 7 ದಿನ, 9 ದಿನ, 11 ದಿನ, 21 ದಿನ ಈ ರೀತಿಯಾಗಿ ಧನುರ್ಮಾಸದಲ್ಲಿ ಧನುರ್ಮಾಸದ ವ್ರತವನ್ನು ಆಚರಣೆ ಮಾಡಿ ಭಗವಂತನೊಂದಿಗೆ ಮಹಾಲಕ್ಷ್ಮಿಯನ್ನು ದ್ವಾದಶನಾಮಗಳಿಂದ ಸ್ತುತಿಸಿ ಪೂಜಿಸುತ್ತಾರೋ ಅವರಿಗೆ ಅಷ್ಟಭೋಗ ಭಾಗ್ಯ ಐಶ್ವರ್ಯ ಸಂಪತ್ತನ್ನು ಆ ದೇವಿಯು ಕರುಣಿಸುತ್ತಾಳೆ ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇದರ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವೂ ಸಹ ಇದೆ. ಹಾಗಾದರೆ ಲಕ್ಷ್ಮೀ ದ್ವಾದಶ ನಾಮಗಳನ್ನು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ಈ ಒಂದು ಧನುರ್ಮಾಸದಲ್ಲಿ ಯಾರೆಲ್ಲ ಧನುರ್ಮಾಸದ ವ್ರತವನ್ನು ಆಚರಣೆ ಮಾಡ್ತಿದ್ದೀರಲ್ಲ ಅವರು ಈ ದ್ವಾದಶ ನಾಮಗಳನ್ನು ಪ್ರತಿದಿನ ಬೆಳಗ್ಗೆ ಕುಂಕುಮಾರ್ಚನೆಯನ್ನು ಮಾಡುತ್ತಾ ಹೇಳ್ಕೊಳ್ಳೋದ್ರಿಂದ ಸಕಲ ಭೋಗ ಭಾಗ್ಯ ಐಶ್ವರ್ಯ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರ. ಶ್ರೀದೇವಿ ಪ್ರಥಮಂ ನಾಮಂ, ದ್ವಿತೀಯಂ ಅಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಚಂದ್ರಲೋಚನ, ಪಂಚಮಂ ವಿಷ್ಣು ಪತ್ನಿನ ಷಷ್ಠಮಂ ಶ್ರೀ ವೈಷ್ಣವಿ ಚ, ಸಪ್ತಮಂ ವರಹಾರೋಹ, ಅಷ್ಟಮಂ ಹರಿವಲ್ಲಭ, ನವಮಂ ಶಾರ್ಗಣಿ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ಮಹಾಲಕ್ಷ್ಮಿ, ದ್ವಾದಶಂ ಭುವನೇಶ್ವರಿ, ಶ್ರೀ ಪದ್ಮಕಮಲ ಮುಕುಂದ ಮಹಿಷಿ ಲಕ್ಷ್ಮೀಲೋಕೇಶ್ವರಿ, ಮಾತೆ ಕ್ಷೀರಾಬ್ಧಿ ಮಾತರ ವಿರಂದ ಜನನಿ ವಿದ್ಯಾ ಸರೋಜಾತ್ಮಿಕ, ಸರ್ವಾಭೀಷ್ಟ ಫಲಪ್ರದೇಶಿ ಸತತಂ ನಮಾಮಿ ಯೇ ದ್ವಾದಶ ನಾಮ ಸಂಪೂರ್ಣಂ. ಸ್ನೇಹಿತರೆ, ಇದಿಷ್ಟು ಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರ. ಈ ಒಂದು ಸ್ತೋತ್ರವನ್ನು ಯಾರು ಈ ಒಂದು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿ ಕುಂಕುಮಾರ್ಚನೆಯನ್ನು ಮಾಡ್ತಾರೋ ಅವರಿಗೆ ಸಕಲ ಭೋಗ ಭಾಗ್ಯ ಐಶ್ವರ್ಯ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೊಸಬ್ರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.